ಕಳೆದ ಕೆಲ ವಾರಗಳಿಂದ ಮೈಕ್ರೋ ಫೈನಾನ್ಸ್ ಹಾವಳಿಯ ಬಗ್ಗೆ ಅನೇಕ ಪ್ರಕರಣಗಳು ವರದಿಯಾಗುತ್ತಿದ್ದು, ಈ ಕಿರುಕುಳಕ್ಕೆ ಅನೇಕ ಜನರು ಆತ್ಮಹತ್ಯೆ ಕೂಡ ಮಾಡಿಕೊಳ್ಳುತ್ತಿದ್ದಾರೆ. ಒಂದೆರಡು ಕಡೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಮಾಧ್ಯಮದ ಕ್ಯಾಮರಾದಲ್ಲಿಯೂ ಕೂಡ ಸೆರೆಯಾಗಿದೆ. ಇದೀಗ ಹಾಸನದಲ್ಲಿ ಮೈಕ್ರೋ ಫೈನಾನ್ಸ್ ಕಿಲಾಡಿ ಸಿಬ್ಬಂದಿಗಳು ಹೆಲ್ಮೆಟ್ ಧರಿಸಿ ಸಾಲ ವಸೂಲಾತಿಗೆ ಬಂದಿರುವ ವಿಡಿಯೋ ಲಭ್ಯವಾಗಿದೆ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕಾಳೇನಹಳ್ಳಿಯ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಗ್ರಾಮದ ರವಿ ಮತ್ತು ಪ್ರಭಾ ದಂಪತಿಗಳು ಮೈಕ್ರೋ ಫೈನಾನ್ಸ್ನಿಂದ ಸುಮಾರು ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ದರು. ಇಂದು ಬೆಳ್ಳಂಬೆಳಗ್ಗೆ ಮನೆಗೆ ಎಂಟ್ರಿ ಕೊಟ್ಟಿರುವ ಸಿಬ್ಬಂದಿಗಳು ಸಾಲ ಮರುಪಾವತಿಸುವಂತೆ ತಾಕೀತು ಮಾಡಿದ್ದಾರೆ. ಈ ವೇಳೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ತಮ್ಮ ಮುಖ ಕಾಣಿಸದಂತೆ ಹೆಲ್ಮೆಟ್ ಧರಿಸಿಕೊಂಡಿದ್ದಾರೆ. ಇನ್ನು ಸಂತ್ರಸ್ತ ರವಿ ಸಾಲ ತೀರಿಸಲು ತನ್ನ ಬಳಿಯಲ್ಲಿ ಹಣ ಇಲ್ಲ ಎಂದು ಹೇಳಿದ್ದಾರೆ. ಈ ವೇಳೆ ಸಿಬ್ಬಂದಿಗಳು ಹಣ ಕಟ್ಟುವವರೆಗೂ ಮನೆಯಲ್ಲಿಯೇ ಇರುತ್ತೇವೆ ಎಂದು ಹೇಳಿದ್ದಾರೆ. ಈ ನಡುವೆ ಸಂತ್ರಸ್ತರು ಮತ್ತು ಸಿಬ್ಬಂದಿಗಳ ನಡುವೆ ವಾಗ್ವಾದ ಉಂಟಾಗಿದೆ.
ನಾವು ಕೂಗಾಡ್ತಿದೇವೆ.
ಹಂಗೆ ತಿಳ್ಕೊತಾರೆ ಜನ ಈಗ.
ಅಲ್ಲ, ನಾವು ಕೂಗಾಡ್ತಿದೇವೆ.
ಕೂಗಾಡೋದಕ್ಕೆ ಮತ್ತೆ ಅಲ್ಲಿಂದ ಬಂದಿದ್ದು ನಾನು. ಕೂಗ ಅಗಡಿದ್ಕೆ.
ಸುಮ್ನೆ ರಮ್ಮ, ನೀವು ನೀವು ಅಲ್ಲೇ ಇದ್ರಿ ತಾನೇ?
ಅಲ್ಲ, ಕೂಗ ಅಳಿದ್ಕೆ ಮತ್ತೆ ಬಾಟ್ಲ ಕೂತ್ಕೊಂಡ ಯಾವ ನನ್ನ ಮಗನ ಚೀಟಿ ಏನು ಹೇಳಿಲ್ಲ.
ಮತ್ತೆ ನೀವು ಗಾಡಿ ಅಂದ್ರೆ ಇನ್ನೇ ಮಾಡಕ್
ಬಾಟ್ಲ ಕೂತ್ಕೊಂಡ ಯಾವನು ಹೇಳಿಲ್ಲ. ಬಾಟ್ಲ ಕೂತ್ಕೊಳಕ್ ಮಾಯಗಡಿಕೆ
ಹೇಳಿ ಬರತ್ತ.
ಅವ್ರಿಗೆ ಮಾಡಿ ಕೆಲಸ ಪಾಠ ಕಲ್ಸಿರೋ ಸರ್ ಅದ್ಕಂತೆ ಏನ್ ಕಾಣ್ದಂಗೆ ಯಾವ್ದೂ ಇಲ್ಲ ಇತ್ತು.
ಇದಾದ ನಂತರ ರವಿ ಅವರು ಕೊಣನೂರು ಪೊಲೀಸ್ ಠಾಣೆಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಕಂಪನಿಯ ಶಿವಕುಮಾರ್ ಮತ್ತು ಮನು ಎಂಬುವರನ್ನ ಕೊಣನೂರು ಪೊಲೀಸರು ಬಂಧಿಸಿದ್ದಾರೆ. ರವಿ ತಮ್ಮ ಪತ್ನಿ ರತ್ನ ಹೆಸರಿನಲ್ಲಿ ಕಂಪನಿಯ ರಾಮನಾಥಪುರ ಶಾಖೆಯಿಂದ ಒಂದು ಲಕ್ಷ ರೂಪಾಯಿ ಸಾಲ ಪಡೆದಿದ್ದು, ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಕಂಪನಿಯ ಸಿಬ್ಬಂದಿ ಬಂದು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಕಂತನ್ನು ವಸೂಲಿ ಮಾಡುತ್ತಿದ್ದರು. ಜನವರಿ ಒಂದರಂದು ಮಧ್ಯಾಹ್ನ ಬಂದ ಸಿಬ್ಬಂದಿಗೆ ಕಂತು ಕಟ್ಟಲು ಎರಡು ದಿನ ಸಮಯಾವಕಾಶ ಕೇಳಿದ್ದೆ. ಆದರೆ ಮನೆಯ ಬಾಗಿಲಿಗೆ ಅಡ್ಡ ನಿಂತ ಮನು ಹಣ ಕಟ್ಟುವವರೆಗೆ ಹೋಗುವುದಿಲ್ಲವೆಂದು ರಂಪಾಟ ಮಾಡಿದ್ದ. ಹಣ ಕಟ್ಟೋಕೆ ಯೋಗ್ಯತೆ ಇಲ್ಲ ಎಂದರೆ ಏಕೆ ಸಾಲ ತೆಗೆದುಕೊಳ್ಳುತ್ತೀರಾ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಎಂದು ರವಿ ದೂರಿನಲ್ಲಿ ಆರೋಪಿಸಿದ್ದಾರೆ. ಮತ್ತೊಬ್ಬ ಸಿಬ್ಬಂದಿ ಶಿವಕುಮಾರ್ ಕೂಡ ಅಲ್ಲಿಯೇ ಇದ್ದ. ಮತ್ತಿಬ್ಬರು ಸಾಲಗಾರರಾದ ಶಶಿಕಲಾ ಮತ್ತು ಶಾಂತಮ್ಮ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದ. ನಿನ್ನ ಹೆಂಡತಿ ಪಡೆದಿರುವ ಸಾಲದ ಹಣ ಕೊಡು ಎಂದು ಶಾಂತಮ್ಮ ಅವರ ಪತಿ ಕೃಷ್ಣೇಗೌಡರ ಕೈ ಹಿಡಿದು ಎಳೆದಾಡಿದ. ಸ್ಥಳೀಯರು ಮಧ್ಯಪ್ರವೇಶಿಸಿ ಅವರನ್ನು ಅಲ್ಲಿಂದ ಕಳುಹಿಸಿದ್ದರು ಎಂದು ತಿಳಿಸಿದ್ದಾರೆ. ನಂತರ ಮನು ಮತ್ತು ಶಿವಕುಮಾರ್ ಪದೇ ಪದೇ ಮನೆಯ ಬಳಿ ಬಂದು ಸಾಲದ ಕಂತು ಕಟ್ಟುವಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ತೊಂದರೆ ನೀಡುತ್ತಿದ್ದಾರೆ ಎಂದು ರವಿ ಮಂಗಳವಾರ ದೂರು ನೀಡಿದ್ದಾರೆ. ಮಂಗಳವಾರ ಗ್ರಾಮಕ್ಕೆ ಭೇಟಿ ನೀಡಿದ ಕೊಣನೂರು ಪಿಎಸ್ಐ ಗಿರೀಶ್ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಸ್ಪಂದನೆ.
ಡೈರಿ ತಗೊಂಬಾ ಸೂರ್ಯ, ಡೈರಿ ತಗೊಂಬ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ನೀನ್ ತಗೊಂಡ್ ತಿಂದಿರುವಮ್ಮ, ಇನ್ ಧರ್ಮ ಕಟ್ತೀಯಮ್ಮ, ಹಳ್ಳ ಹಾಸ್ಕೊಂಡ್ ಕಟ್ತೀಯಮ್ಮ.
ಆಯ್ತು, ಬನ್ನಿ ಬನ್ನಿ. ಇದೆ ನಿಮ್ಗೆ ಯಾರ್ಯಾರು ಹಿಂಸೆ ಕೊಡ್ತಿದ್ದಾರೆ ಬಂದು ಕಂಪ್ಲೇಂಟ್ ಕೊಡಿ ಬನ್ನಿ. ಅವ್ರ ಮೇಲೆ ಕೇಸ್ ಮಾಡೋಣ.
ಹ್ಞೂ ಸರಿ ಆಯ್ತು ಸರ್.
ನೀವು ಬನ್ನಿ, ಪೊಲೀಸ್ ಸ್ಟೇಷನ್ಗೆ ಬನ್ನಿ.
ನಮ್ಗೆ ಸರ್ ನಾವು ಕಟ್ಟೋದಿಲ್ಲ ಅಂತ ಹೇಳೋದು, ನಮ್ಗೆ ಟೈಮ್ ಬೇಕು ಸರ್.
ಹಾಂ, ಆಯ್ತು ಬನ್ನಿ.
ನಮ್ಗೆ ಒಂದು ಐದಾರು ತಿಂಗಳು ಟೈಮ್ ಕೊಡಲಿ ನಮಗೆ.
ಅವ್ರನ್ನ ಕರೆಸ್ತೀನಿ.
ಹ್ಞೂ
ಅದೇನೋ ನಿಮ್ಮದು ಎಲ್ಲ ಕೇಸ್ ಮಾಡೋಣ, ಇಲ್ಲಾಂದರೆ ಅವ್ರು ನಿಮ್ಗೆ ತೊಂದರೆ
ನಮಗೂ ಹುಷಾರಿಲ್ಲ ಅಂದ್ರೆ ಕೇಳಕ್ಕಲ್ಲ ಸರ್.
ಸರ್. ಅಡ್ಗೆ ಸರ್ ನಮಗೆ ಮಕ್ಳು ಮರಿ ಕಟ್ಕೊಂಡು ವಯಸ್ಸಾದವ್ರು ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೂ ಕೊಡ್ತಿಲ್ಲ ಸರ್.
ಮಾಡ್ದಂಗೆ ಮಾಡೋಣ ಬರಮ್ಮ. ನಿಮ್ಗೆ ಏನು ತೊಂದರೆ ಆಗ್ದಂಗೆ ನೀವು ಎದುರಂಥ ಅವಶ್ಯಕತೆ ಇಲ್ಲ.
ನಮ್ಗೆ ಅಷ್ಟೊಂದು ಹಿಂಸೆ ಕೊಡ್ತವ್ರಿ, ವ್ಯಾಪಾರಕ್ಕೆ ಹೋಗೋಕೆ ಕೊಡ್ತಿಲ್ಲ ಸರ್.
ನೀವು ನೀವು ಎದುರ ಆಯ್ತಮ್ಮ, ನೀವು ಎದುರಂತ ಅವಶ್ಯಕತೆ ಇಲ್ಲ. ನೀವು ಇದುವರೆಗೆ ನಮ್ಮ ಗಮನಕ್ಕೆ ತಂದಿಲ್ಲ. ಪೊಲೀಸ್ ಸ್ಟೇಷನ್ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಇದ್ರ ಬಗ್ಗೆ?
ಇಲ್ಲ ಇಲ್ಲ ಸರ್, ಕೊಟ್ಟಿಲ್ಲ. ಬೆಳಗ್ಗೆ
ನಮಗೆ
ಕೊಟ್ಟಿದ್ರಾ?
ಬರ್ತಾ ಇದ್ದೆ
ಇಲ್ಲ, ನೀವು ಕೊಟ್ಟಿದ್ರೆ ನಾವು ಇದು ಮಾಡ್ತಾ ಇದ್ವಿ. ಈಗ ನಮ್ಮ ಗಮನಕ್ಕೆ ಬಂದಿದೆ. ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ನಾವು ರಕ್ಷಣೆ ಕೊಡ್ತೀವಿ. ನೀವು ಬನ್ನಿ. ಈಗ ಬಂದ್ರೆ
ಸರ್, ಒಂದೇ ಕಂತು ಬಿಟ್ಕೊಡೋದಿಲ್ವ, ನಾವು ಯಾವ ಥರ ಇದು ಮಾಡೋದು ಸರ್?
ಸರ್, ಬೆಳಿಗ್ಗೆ ಬರ್ತಾ ಇದ್ದೆ, ಇವ್ರು ಬರ್ತೀನಿ ಅನ್ನೋದಕ್ಕೆ ನಾನು ಮತ್ತೆ ರಿಟರ್ನ್ ಬಂದೆ ಬಸವಪಟ್ಟಣ.
ಹಾಂ, ರವಿನಾ? ಪ್ರಭಾಕರ್, ಪ್ರಭಾಕರ್, ನೀವು ಶಶಿಕಲಾ ಯಾರಮ್ಮ? ಏನಾಯ್ತಮ್ಮ?
ಸರ್ ನಮ್ಮನ್ನ ಊರಲ್ಲಿರೋ ಕೊಡ್ತಾ ಇಲ್ಲ. ಒಂದು ವಾರದ್ದು ಕಟ್ತೀನಿ ತಡೀರಿ ಅಂದ್ರು ಇರೋ ಕೊಡ್ತಾ ಇಲ್ಲ ಸರ್.
ಯಾವತ್ತು ಬಂದಿದ್ರು?
ನೀವು ಬೆಳಗ್ಗೆನೂ ಬರ್ತಾರೆ, ಡೈಲಿ ಬರ್ತಾರೆ, ಆದ್ರೂ ಒಂದೊಂದು ಕಂತು ಬಿಟ್ಕೊಡ್ತಾ ಇಲ್ಲ ಸರ್.
ಬಿ ಎಸ್ ಎಸ್ ಸಂಘ ಸರ್.
ಹಾಂ,
ಮತ್ತೆ ಮಕ್ಳಿಗೆ ಅಡುಗೆ ಮಾಡೋಕ್ಕೂ ಟೈಮ್ ಕೊಡ್ತಾ ಇಲ್ಲ.
ಹ್ಞೂ
ಅತ್ತೆ ಮಾವ ವಯಸ್ಸಾದವ್ರಿಗೆ ಅಡುಗೆ ಮಾಡಕ್ಕೆ ಕೊಡ್ತಾ ಇಲ್ಲ.
ಹ್ಞೂ
ನಾವು ಸೊಪ್ಪು ವ್ಯಾಪಾರಕ್ಕೆ ಹೋಯ್ತೀವಿ, ವ್ಯಾಪಾರ ಮಾಡೋಕ್ಕೂ ಕೊಡ್ತಾ ಇಲ್ಲ. ಮತ್ತು ಹಾಲು ಕರಿಬೇಕು, ಅದಕ್ಕೂ ಟೈಮ್ ಕೊಡ್ತಾ ಇಲ್ಲ.
ಹ್ಞೂ
ನಮಗೆ ಹೊಟ್ಟೆಗೆ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೂ ಭಾರಿ ಕಷ್ಟ ಆಗುತ್ತೆ ಸರ್. ಸಖತ್ ಹಿಂಸೆ ಕೊಡ್ತಾರೆ ಸಂಘಗಳಲ್ಲಿ ನಮಗೆ ಅಂತ.
ಹ್ಞೂ
ಈಗ ಅವರಿಂದ ಸರ್ ಊರಲ್ಲಿ ಇಲ್ವಲ್ಲ, ಅವ್ರ ಹತ್ರ ಇಳ್ಕೊಂಡು ನೀವು ಊರು ಬಿಟ್ಟು ಹೋಗಿ ಅಂತಾರೆ ಸರ್. ನಾವು ಊರು ಬಿಟ್ಟು ಹೋಗೋಕ್ಕಾಯ್ತದ? ನಮ್ಗೆ ಟೈಮ್ ಬೇಕು, ಕಟ್ತೀವಿ. ಒಂದು ಆರೇಳು ತಿಂಗಳು ಟೈಮ್ ಬೇಕು ಸರ್. ನಮ್ಗೆ ಹೊಟ್ಟೆಗೆ ಊಟ ತಿನ್ನೋಕ್ಕೂ ಆಯ್ತಿಲ್ಲ ಸರ್.
ಯಾರು ಹಿಂಸೆ ಕೊಡ್ತಿರಲ್ಲ ನಿಮಗೆ?
ಬಿ ಎಸ್ ಎಸ್ ಸಂಘ,
ಬಿ ಎಸ್ ಎಸ್ ಸರು
ಹಾಂ,
ಆರ್ ಬಿ ಎಲ್.
ಮತ್ತು ಸಮಸ್ತ ಆರ್ ಬಿ ಎಲ್ಲು ಸರ್.
ಎಷ್ಟೆಷ್ಟು ತಗೊಂಡಿದ್ದೀರಿ ಲೋನಲ್ಲಿ ನೀವು?
ಅವು ಆಲೆ ತೀರಕ್ಕೆ ಬಂದವು ಹದಿನೈದು ಹದಿನೈದು ಕಂತು ಆಗವೆ ನಮ್ಮವು.
ಹ್ಞೂ
ಇನ್ನೊಂದು ಐದೈದು ಆರಾರು ಕಂತಿಗೆಲ್ಲ ಸರ್ ಸಖತ್ತು ಹಿಂಸೆ, ಟಾರ್ಚರು.
ಹ್ಞೂ
ಮತ್ತೆ ಆರು ಗಂಟೆಗೆ ಬಂದರೆ ಹತ್ತು ಗಂಟೆ ರಾತ್ರಿ ಆದರೂ ಮನೆ ಬಿಟ್ಟು ಹೋಯ್ತಾ ಇಲ್ಲ ಸರ್.
ಹ್ಞೂ
ಈ ಬಾಗ್ಲೆಲ್ಲ ಇದು ಮಾಡಿ ಬಿ ಎಸ್ ಎಸ್ ಅವರು ಲಾಕ್ನ ಮಾಡಾಕ್ಬಿಟ್ಟಾರೆ ಸರ್ ಬೀಗನ.
ಬೀಗ ಹೊಡ್ದಾಕವ್ರ ಸರ್, ಬೀಗನ ಹೊಡ್ದಾಕವ್ರ.
ಹ್ಞೂ ಹ್ಞೂ
ಈಗ ನೋಡಿತಾರ ಸಾಯರಿ
ಈ ಥರ ಹಿಂಸೆ ಕೊಟ್ಟು ನಮಗೆ ಅಂತೂ ಜೀವನ ಮಾಡೋಕ್ಕೆ ಇದು ಹಿಂಸೆ ಸಖತ್ತು ಸರ್. ಇವ್ರುಗಳು ಟಾರ್ಚರ್ ತಡೆಯೋಕ್ಕಾಯ್ತಿಲ್ಲ
ಸಾಯ್ರಿ ಮೊನ್ನೆ ಆಯ್ತದೆ.
ಮನ್ನ ಆಯ್ತದ ಸಾಯರಿ ಅಂತಾರೆ ಸರ್.
ನಮಗೆ. ಹೊಟ್ಟೆಗೆ ಊಟ ಮಾಡಕ್ಕೆ ಅವರು
ಆಯ್ತು, ಯಾವಾಗ ಬಂದಿದ್ರು ಅವರು? ಯಾವಾಗ ಬರ್ತಾ ಇದ್ದಾರೆ?
Sir, B S S sir ಒಂದನೇ
sir ಬೆಳಗ್ಗೆನೂ ಬಂದಿದ್ರು.
ಹಾಂ
ಬಿ ಎಸ್ ಎಸ್ ಅವರು ನಾಳೆ ಬರ್ತಾರೆ
ತಾರೀಕಲ್ಲಿ ಬಂದಿದ್ರು.
ಹಾಂ.
ಸರ್.
ನಾಳೆ ಬರ್ತಾರೆ ಸರ್.
ಒಂದೇ ಒಂದೇ ಕಂತಿಗೆ ನಮ್ಗೆ ಟೈಮ್ ಕೊಡಿ ಸರ್ ಅಂದ್ರು ಕೊಡೋದಿಲ್ಲ ಸರ್ ಅವರು.
ಯಾವುದು ಡಿ ಮಾಡಿಲ್ಲ ಸರ್, ನಾವು ಕಟ್ತೀವಿ.
ಅವತ್ತೇ ಕಟ್ಬೇಕು ಅಂತಾರ ಸರ್.
ಹಂಗೆ ಕಟ್ತೀವಮ್ಮ.